ಅನ್ನಕ್ಕೆ ಭೇದ ಇಲ್ಲ, ಇನ್ನು ಅನ್ನ ಹಾಕೋರ್ಗೆ ಯಾಕೆ ಈ ಭೇದ ಭಾವ? ಇವನು ನಮ್ಮ ಹತ್ರ ಬೇಡ್ತಾನೆ, ನಾವು ಇನ್ನೊಬ್ರ ಹತ್ರ ಬೇಡ್ತೀವಿ. ಒಟ್ನಲ್ಲಿ ಎಲ್ರೂ ಒಂದಲ್ಲ ಒಂದನ್ನ ಅವನ ಹತ್ರ ಬೇಡೋರೇನೆ. ಅಮ್ಮಮ್ಮ, ನಿಮ್ಮ ಹತ್ರ ಇರೋದನ್ನ ಕೊಟ್ಟು ನೋಡಿ, ಅದ್ರ ಮಜಾ ಬೇರೆ. ಅದನ್ನೇ ನಾಲ್ಕು ಜನ ಜೊತೆ ಹಂಚ್ಕೊಂಡು ನೋಡಿ, ಅದ್ರಲ್ಲಿ ಸಿಗೋ ಸುಖನೇ ಬೇರೆ.
ನನಗೆ ಎಷ್ಟು ಇಷ್ಟ ಅಂದ್ರೆ ನಿಮ್ ಕಂಡ್ರೆ ಯಾವಾಗ ಹೋಗಿ ಭೇಟಿ ಆಗ್ತೀನಿ, ಯಾವಾಗ ಬಂದು ಇಲ್ಲಿ ಒಬ್ರಿಗೆ ದೇವ್ರ ಮಕ್ಳು, ಇವ್ರು ಅನಾಥರಲ್ಲ, ನೀವಿರೋವರೆಗೂ ಯಾವತ್ತೂ ಅನಾಥರಾಗಲ್ಲ ಇವ್ರು. ಇಲ್ಲಿ ಜನಗಳು ಬಂದು ಊಟ ಹಾಕ್ಸಿದ್ರೆ ಅದನ್ನ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಆಸೆ.
ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಲಾಸ್ಯ ಮತ್ತು ಲಾಸಿತ್ ಅವ್ರದ್ದು ಜನ್ಮದಿನ ನೋಡಿ ಎಷ್ಟು ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲಿ ದೇವ್ರ ಮಕ್ಕಳ ಜೊತೆ ತಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸಲಿ ಅವ್ರಿಗೆ ಕ್ಲಾಪ್ ಮಾಡಿ. ಸುಖ ಶಾಂತಿಯನ್ನ ಭಗವಂತ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ, ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ದೇವ್ರು ಒಳ್ಳೇದ್ ಮಾಡ್ಲಿ.
ಬೇರೆಯವ್ರು ಯಾರಿಗೇನೇ ಮಾಡಿ ಅದನ್ನ ನೆನ್ಕೊಳ್ಳಲ್ಲ. ಇಲ್ಲಿ ಬಂದು ಒಂದಿನ ಮಾಡ್ತೀವಿ ಅಂತಂದ್ರೆ ಊಟ ವ್ಯವಸ್ಥೆನ ಎಷ್ಟು ಇಷ್ಟ ಆಗುತ್ತೆ ಅಂದ್ರೆ ನಾವ್ ಕೇಳ್ಕೊಳಕ್ಕೆ ಅಂತ ಅದೃಷ್ಟ ನಾವ್ ಮಾಡಿದೀವಿ ಅಂತ ಅನ್ಕೋತೀವಿ. ಯಾವತ್ತು ನೀವ್ ಇರ್ತೀರೋ ಅಲ್ಲಿವರೆಗೂ ಅನಾಥ ಅನ್ನೋ ಇದೇ ಇಲ್ಲ. ಏನಪ್ಪಾ ಅಂದ್ರೆ ನೀವು ಚೆನ್ನಾಗಿ ಬೆಳೆಯಬೇಕು, ಇನ್ನೂ ದೊಡ್ಡ ದೊಡ್ಡ ashrama ಕಟ್ಟಿಸ್ಬೇಕು ಅನ್ನೋ ತುಂಬಾ ಆಸೆ ಇದೆ.
Thank you, thank you.
Thank you.